ಆತ್ಮೀಯ ಪಾಲಕ ಮತ್ತು ಪೋಷಕ ಮಿತ್ರರೇ, ನಮಸ್ಕಾರ. I Q Master Coaching Centre, Vijayapura. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆರರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಬೇಸಿಗೆ ರಜೆಯ ತರಬೇತಿಯನ್ನು ಬರುವ ಏಪ್ರಿಲ್ ಮೂರನೇ ತಾರೀಕಿನಿಂದ ಪ್ರಾರಂಭಿಸಲಾಗುತ್ತಿದ್ದು, ಗುಣಮಟ್ಟದ ಶಿಕ್ಷಣ ಹಾಗೂ ಮಕ್ಕಳ ಶೈಕ್ಷಣಿಕ ಮಟ್ಟವನ್ನು ಹೆಚ್ಚಿಸಲು ಸಜ್ಜಾಗಿದೆ. ಸಂಸ್ಥೆಯ ವಿಶೇಷತೆಗಳು: ವಿಜ್ಞಾನ, ಗಣಿತ ಹಾಗೂ ಇಂಗ್ಲಿಷ್ ಪಠ್ಯಕ್ರಮ ಮತ್ತು ಗ್ರಾಮರ್ ಅನ್ನು ಬೋಧಿಸಲಾಗುವುದು. ವಿಶೇಷವಾಗಿ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ವಿಜ್ಞಾನವನ್ನು ಪ್ರಾಯೋಗಿಕವಾಗಿ ಸ್ವತಃ ಮಾಡಲು ಅವಕಾಶ ನೀಡಲಾಗುವುದು. ವಸತಿ ಸಹಿತ ಮತ್ತು ವಸತಿ ರಹಿತ ವ್ಯವಸ್ಥೆ ಇದ್ದು, ಒಳ್ಳೆಯ ನುರಿತ ಹಾಗೂ ಸಂಪನ್ಮೂಲ ವ್ಯಕ್ತಿಗಳಿಂದ ಪಾಠ ಬೋಧನೆ ಮಾಡಲಾಗುವುದು. ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗಾಗಿ ಯೋಗ, ಧ್ಯಾನ, ರಿವಿಷನ್ ಕ್ಲಾಸಸ್ಗಳನ್ನು ನಡೆಸಲಾಗುವುದು. ತರಗತಿಗಳು ಮುಗಿದ ನಂತರ ಜೂನ್ ತಿಂಗಳಿನಿಂದ ಯೂಟ್ಯೂಬ್ ಮೂಲಕ ಪಠ್ಯಕ್ರಮ ಆಧಾರಿತ ಉಚಿತವಾಗಿ ಯೂಟ್ಯೂಬ್ ತರಗತಿಗಳನ್ನು ತೆಗೆದುಕೊಳ್ಳಲಾಗುವುದು. ಪ್ರತಿದಿನ ವಿದ್ಯಾರ್ಥಿಗಳು ಮಾಡುವ ಚಟುವಟಿಕೆಗಳು ಹಾಗೂ ತರಗತಿಯ ಪ್ರತಿಯೊಂದು ಮಾಹಿತಿಯನ್ನು ಪಾಲಕರ ಗುಂಪುಗಳಲ್ಲಿ ಹಂಚಿಕೊಳ್ಳಲಾಗುವುದು. ಅತಿ ಮುಖ್ಯವಾಗಿರುವ ಪಠ್ಯಕ್ರಮಗಳ ನೋಟ್ಸ್ ಅನ್ನು ಪ್ರಿಂಟೆಡ್ ಆಗಿ ನೀಡಲಾಗುವುದು. ಒಟ್ಟಾರೆಯಾಗಿ ವಿದ್ಯಾರ್ಥಿಗಳು ಕಂಠಪಾಠ ಮಾಡದ ಹಾಗೆ, ಯಾವುದೇ ಗೊಂದಲವನ್ನು ಮಾಡಿಕೊಳ್ಳದೆ ಸ್ವ ಅಧ್ಯಯನದಲ್ಲಿ ತೊಡಗುವ ಹಾಗೆ ಮತ್ತು ಹೆಚ್ಚಿನ ಶೈಕ್ಷಣಿಕ ಗುಣಮಟ್ಟವನ್ನು ಸಾಧಿಸುವ ಹಾಗೂ ಸ್ವಪ್ರೇರಿತವಾಗಿ ಹತ್ತನೇ ತರಗತಿ ಮುಗಿದ ನಂತರ ವಿಜ್ಞಾನ ವಿಭಾಗವನ್ನು ಆಯ್ದುಕೊಳ್ಳುವ ಆತ್ಮಸ್ಥೈರ್ಯ ಹಾಗೂ ವಿಶ್ವಾಸವನ್ನು ಮೂಡಿಸಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ನೀವು ಭೇಟಿಯಾಗಬೇಕಾದ ಸ್ಥಳ: L E S English Medium Primary School, B L D Road, S S College ಎದುರಿನ ರಸ್ತೆ, ಮದ್ದಿನಖಾನಿ, vijayapura. ದೂರವಾಣಿ ಸಂಖ್ಯೆ eight nine seven zero two zero eight five double four, six three six one eight zero seven four five zero. ಧನ್ಯವಾದಗಳು.